ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D four Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. rcb ತಂಡಕ್ಕೆ umpire ಮಾಡಿದ್ರು ಇಲ್ಲಿ ದೊಡ್ಡ ಮೋಸ. ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. umpire ವಿರುದ್ಧ rcb ತಂಡಕ್ಕೆ ದೊಡ್ಡ ಮೋಸ ಮಾಡಿದ್ದಾರೆ. viratkohli ಅವರ ವಿಕೆಟ್ ಇಲ್ಲಿ ಆಕ್ಚುಲಿ ನೋ ಬಾಲ್ ಆಗಿತ್ತು, not out ಆಗಿತ್ತು. ಆದ್ರೆ umpire ಅದನ್ನ not out ಕೊಟ್ಟಿಲ್ಲ, ಫೇರ್ ಡೆಲಿವರಿ ಕೊಟ್ಟಿದ್ದಾರೆ. umpire rcb ತಂಡಕ್ಕೆ ಮೋಸ ಮಾಡಿದ್ದಾರೆ. ಗೈಸ್, ಯಾರೆಲ್ಲ rcb ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಗೈಸ್, viratkohli ಅವರ ವಿಕೆಟ್ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ, ಇದು no ball and not out ಅಂತ. ಆದ್ರೆ ಇಲ್ಲಿ umpire ಇದು ಫೇರ್ ಡೆಲಿವರಿನ ಕೊಟ್ಟಿದ್ದಾರೆ, ನೋ ಬಾಲ್ ಇಲ್ಲ ಔಟ್ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. umpire ವಿರುದ್ಧ viratkohli ಅವರು ಫುಲ್ಲು ಸಿಟ್ಟಿಗೆದ್ದಿದ್ದಾರೆ ಅಂತ ಹೇಳ್ಬೋದು. ಜಗಳ ಕೂಡ ಮಾಡ್ಕೊಂಡಿದ್ದಾರೆ. ಇದು ಮೊದಲ ಬಾರಿಗೆ ಆಗು ಆಗ್ತಿರೋದೇನಲ್ಲ, ಮುಂಬೈ ಇಂಡಿಯನ್ಸ್ ವಿರುದ್ಧ ಕೂಡ rcb ತಂಡಕ್ಕೆ umpire ಕಡೆಯಿಂದ ಮೋಸ ಆಗಿತ್ತು. ಇದೀಗ ಮತ್ತೆ ಮೋಸವಾಗ್ತಿದೆ. ಅಂಪೈರ್ಗಳ ಮೇಲೆ ಅಭಿಮಾನಿಗಳು ಫುಲ್ಲು ರೊಚ್ಚಿಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಅವರೇ ಹೇಳ್ತಾ ಇದ್ದಾರೆ ಅಂಪೈರ್ಗೆ ಕೋಟಿ ಕೋಟಿ ದಂಡನ ಹಾಕಿ ಬ್ಯಾನ್ ಮಾಡಿ ಅಂತ. ಇದಕ್ಕೆ ಉತ್ತರವಾಗಿ ನವಜೋತ್ ಸಿಂಗ್ ಸಿದ್ದು ಅವರು, ನಿಮ್ಗೆ ಗೊತ್ತೇ ಇದೆ, ಸಿಕ್ಸರ್ ಕಿಂಗ್ ಸಿದ್ದು ಅವರು ಹೇಳಿಕೆನ ಕೊಟ್ಟಿದ್ದಾರೆ. viratkohli ಅವರ ವಿಕೆಟ್ ಕ್ಲಿಯರ್ not out, ಆದ್ರೆ ಇಲ್ಲಿ umpire ಅವರು ಮೋಸ ಮಾಡಿದ್ದಾರೆ. ಸ್ಪಿರಿಟ್ ಆಫ್ ಕ್ರಿಕೆಟ್ ಅಲ್ಲಿ ಇದು ಬರೋದಿಲ್ಲ, ಇದು not good for the game ಅಂತ ಇದೀಗ rcb ತಂಡದ ಅಭಿಮಾನಿಗಳು ಎಲ್ಲರೂ ಕೂಡ ರೊಚ್ಚಿಗೆದ್ದಿದ್ದು ಹೇಳೋದೇನಂದ್ರೆ, viratkohli ಅವರಿಗೆ ಬಂದಿದ್ದು ನೋ ಬಾಲ್ ಹಾಗೆ not out ಆಗಿತ್ತು. umpire ಇಲ್ಲಿ ಮೋಸ ಮಾಡಿ ಔಟ್ ಕೊಟ್ರು. ಅಂಪೈರ್ಗೆ ಕೋಟಿ ಕೋಟಿ ರೂಪಾಯಿ ದಂಡ ಹಾಕಬೇಕು, ಬ್ಯಾನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಕೂಡ ಟಾಸ್ ಮೋಸ ಆಯಿತು, umpire ಡಿಸಿಷನ್ ಕೂಡ ಮೋಸ ಆಯಿತು. rcb ತಂಡಕ್ಕೆ ಮೋಸದ ಮೇಲೆ ಮೋಸ ಆಗ್ತಾ ಇದೆ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಲಿಗೆ ಕಾರಣ ಏನಂದ್ರೆ rcb ಅಥವಾ rcb ತಂಡದವರಲ್ಲ, ಬೇರೆ ತಂಡದ ಅಂಪೈರ್ಸ್ ಅಂತ ಹೇಳ್ತೀನಿ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕ ನಾಲ್ಕರಲ್ಲಿ rcb ತಂಡಕ್ಕೆ ಮೋಸದ ಮೇಲೆ ಮೋಸ ಆಗ್ತಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಮೋಸ, ಇದೀಗ kkr ತಂಡ ತಂಡದ ವಿರುದ್ಧ ಕೂಡ rcb ತಂಡಕ್ಕೆ ಮೋಸವಾಗಿದೆ. ಅಂಪೈರ್ಗಳು kkr ತಂಡಕ್ಕೆ ಸಪೋರ್ಟ್ ಮಾಡ್ ಮಾಡಿದ್ದಾರೆ, rcb ತಂಡಕ್ಕೆ ಮೋಸ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ, ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ ಗುರು. ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ಫುಲ್ಲು ಬೆಂಕಿ ಹತ್ತಿ ಉರಿತಾ ಇದೆ ಅಂತಾನೆ ಹೇಳ್ಬೋದು. rcb ತಂಡಕ್ಕೆ ಮೋಸವಾಗಿದೆ, ಅಂಪೈರ್ಗೆ ಕೋಟಿ ಕೋಟಿ ರೂಪಾಯಿ ದಂಡ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ ನೀವು ಕೂಡ ಕಮೆಂಟ್ ಮಾಡಿ, ಅಂಪೈರ್ಗೆ ಎಷ್ಟು ಕೋಟಿ ರೂಪಾಯಿ ದಂಡ ಹಾಕಬೇಕು ಅಂತ, ಬ್ಯಾನ್ ಮಾಡಬೇಕು ಅಂತ. ಇಲ್ಲಿಗೆ ಸುಮ್ಮನೆ ಬಿಡುವ ಹಾಗಿಲ್ಲ, ಈ ತರ ಮುಂದಿನ ಸಲ ಆಗ್ಬಾರ್ದು ಗುರು. ಅಂಪೈರ್ಗೆ ಬ್ಯಾನ್ ಮಾಡಬೇಕು, ಅಂಪೈರ್ಗೆ ಕೋಟಿ ಕೋಟಿ ರೂಪಾಯಿ ದಂಡ ಹಾಕಬೇಕು ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ನಾನು ಕೂಡ ಹೇಳ್ತಾ ಇದ್ದೀನಿ, ನಾನು ಕೂಡ rcb ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಈ ರೀತಿ ಮತ್ತೆ ಮರುಕಳಿಸಬಾರದು. ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. ಈ ಒಂದು ವಿಡಿಯೋದ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಅಂತ ಕಮೆಂಟ್ನ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. viratkohli ಅವರಿಗೆ ಆಗಿದ್ದು ನೋ ಬಾಲ್ ಗುರು, not ಔಟ್ನ ಕೊಡಬೇಕಾಗಿತ್ತು. Not out ಕೊಟ್ಟಿದ್ರೆ ಈ ಸಲ rcb match ಗೆದ್ದೆ ಗೆಲ್ತಿತ್ತು ಗೋ ಗ್ರೀನ್ ಮ್ಯಾಚಲ್ಲಿ ಅಂತ ಹೇಳ್ತೀನಿ. ನಿಮ್ಮ ಅಭಿಪ್ರಾಯನ ಇವಾಗಲೇ ಕಮೆಂಟ್ ಮಾಡಿ ಗೈಸ್. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.